ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಶಾಶ್ವತವಾಗಿ ಸಂಪೂರ್ಣವಾಗಿ ಆಗಬೇಕು. ಯಾವುದೇ ರೀತಿಯ ಒಂದು ಪ್ರಯತ್ನ ಪಟ್ಟರೂ ಕೂಡ ಫಲ ಅನ್ನೋದು ಸಿಗ್ತಾ ಇಲ್ಲ. ನಾವು ಇಷ್ಟಪಟ್ಟಂತಹ ವ್ಯಕ್ತಿ ದಿನೇ ದಿನೇ ನಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ದಾರೆ. ಅವ್ರನ್ನ ಮತ್ತೆ ನಮ್ಮತ್ತ ಹೋಲಿಸಿಕೊಳ್ಳುವುದು ಹೇಗೆ, ನಮ್ಮಂತೆ ಮಾಡಿಕೊಳ್ಳುವುದು ಹೇಗೆ, ಈ ಥರ ಹಲವಾರು ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಇದ್ದರೆ ಈ ಒಂದು ಪವರ್ಫುಲ್ ಆದಂತಹ ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡಿ ನೋಡಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಅವರಾಗಿ ನಿಮ್ಮ ಹತ್ತಿರಕ್ಕೆ ಬರುತ್ತಾರೆ. ನಿಮ್ಮ ಮೇಲಿರುವಂತಹ ಕೋಪ, ಮುನಿಸು, ಜಗಳ ಎಲ್ಲವೂ ಕೂಡ ದೂರವಾಗಿ ನೀವು ಒಂದು ಸುಂದರವಾದ ಬಲವಾದ ಪ್ರೀತಿಯನ್ನು ಮತ್ತೆ ಪಡೆದುಕೊಳ್ಳಬಹುದು. ಈ ಒಂದು ವಶೀಕರಣ ತಂತ್ರಕ್ಕೆ ಯಾವ ರೀತಿಯಾಗಿ ಮಾಡಿಕೊಳ್ಳಬೇಕು, ಯಾವ ಒಂದು ವಿಧಾನವನ್ನು ಅನುಸರಿಸಬೇಕು, ಯಾವ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡಿದರೆ ಪೂರ್ಣ ಬಲ ಸಿಗುತ್ತದೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ಮೊದಲಿಗೆ ಒಂದು ಮಣ್ಣಿನ ಮಡಕೆ ಮತ್ತು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಳ್ಳಬೇಕು. ನಂತರ ಒಂದು ಎಲೆಯನ್ನು ತೆಗೆದುಕೊಳ್ಳಬೇಕು. ಅದು ಅರಳಿ ಮರದ ಎಲೆಯಾಗಿರಬೇಕು. ಆ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ನೀವು ಈ ಒಂದು ತಂತ್ರವನ್ನು ಬೆಳಗಿನ ಜಾವ 6 ಗಂಟೆಯ ನಂತರವೇ ಮಾಡಬೇಕು. 6 ಗಂಟೆಯ ಒಳಗಾದರೂ ಮಾಡ್ಬೋದು, ಆದರೆ 6 ಗಂಟೆ ಮೇಲೆ ಮಾಡಬಾರ್ದು. ಇದರಿಂದ ನಿಮಗೆ ಫಲ ಅನ್ನೋದು ಸಿಗೋದಿಲ್ಲ. ಈ ಒಂದು ತಂತ್ರವನ್ನು ಹುಣ್ಣಿಮೆಯ ದಿನ ಮಾಡಿದರಂತೂ ನಿಮಗೆ ಪೂರ್ಣ ಫಲ ಲಭಿಸುತ್ತದೆ. ಈ ಒಂದು ತಂತ್ರವನ್ನು ಮಾಡುವಾಗ ಮೊದಲಿಗೆ ಮಾರ್ಕರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಮತ್ತು ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ನಂತರ ಕೆಳಭಾಗದಲ್ಲಿ ಬೀಜಾಕ್ಷರಿ ಮಂತ್ರವನ್ನು ಬರೆದುಕೊಳ್ಳಬೇಕು. 786 ಈ ಒಂದು ಮಂತ್ರವನ್ನು ಬರೆದುಕೊಂಡ ನಂತರ ಆ ಎಲೆಯನ್ನು ನೀವು ಉಲ್ಟಾ ಮಾಡಿ ಅದರ ಮೇಲೆ ವಶಮಾನಾಯ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ಬರೆದುಕೊಳ್ಳಬೇಕು. ಈ ಒಂದು ಮಂತ್ರವನ್ನು 108 ಬಾರಿ ಜಪಿಸುತ್ತಾ ಅವರ ಹೆಸರನ್ನು ಇದರ ಜೊತೆಗೆ ಸೇರಿಸಿಕೊಂಡು ಹೇಳಬೇಕು. ಈ ರೀತಿಯಾಗಿ ಮಾಡುವುದರಿಂದ ಈ ಒಂದು ಹುಣ್ಣಿಮೆಯ ದಿನ ಬಹಳಷ್ಟು ಶಕ್ತಿ ಇರೋದ್ರಿಂದ ಈ ವಶೀಕರಣ ತಂತ್ರ ನಿಮಗೆ ಪೂರ್ಣವಾದ ಫಲವನ್ನು ಕೊಡುತ್ತದೆ. ನಂತರ ಅದರ ಮೇಲ್ಭಾಗದಲ್ಲಿ ಒಂದು ನಿಂಬೆಹಣ್ಣನ್ನು ಇಡಬೇಕು, ಅರಿಶಿನ ಕುಂಕುಮವನ್ನು ಹಾಕಬೇಕು. ನಂತರ ಆ ಒಂದು ಎಲೆಯನ್ನು ನೀವು ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿಕೊಳ್ಳುತ್ತಾ ನಾನು ಇಷ್ಟಪಟ್ಟಂತಹ ವ್ಯಕ್ತಿ ಸಂಪೂರ್ಣವಾಗಿ ನನ್ನಂತೆ ಆಗಿಕೊಳ್ಳಲಿ ಎಂದು ನೀವು ಬೇಡಿಕೊಳ್ಳಬೇಕು. ನಿಮ್ಮ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಈ ಒಂದು ನಿಂಬೆಹಣ್ಣನ್ನು ಅದರ ಮೇಲ್ಭಾಗದಲ್ಲಿ ಇಟ್ಟು ಅದಕ್ಕೆ ನೀವು ಮಡಕೆ ಒಳಗೆ ಹಾಕಬೇಕಾಗುತ್ತದೆ. ಈ ರೀತಿಯಾಗಿ ಮಾಡುವಾಗ ನೀವು ಮನಸ್ಸಿನಲ್ಲಿ ಆ ಒಂದು ಮಂತ್ರವನ್ನು ಪದೇ ಪದೇ ಜಪಿಸಿಕೊಳ್ಳಬೇಕು. ಇದರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮತ್ತ ಆಕರ್ಷಣೆ ಆಗ್ತಾ ಬರ್ತಾರೆ. ನಂತರ ಆ ಒಂದು ಮಡಕೆಯನ್ನು ಎಲೆಯ ಮೇಲೆ ನೀವು ಉಲ್ಟಾ ದಬಾಕಬೇಕು. ಈ ರೀತಿಯಾಗಿ ನಾವು ವಿಡಿಯೋದಲ್ಲಿ ತೋರಿಸುತ್ತಿರುವ ರೀತಿ ನೀವು ಮಾಡಬೇಕು. ಈ ರೀತಿ ನಿಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ಗುರೂಜಿ ನಂಬರಿಗೆ ಕರೆ ಮಾಡಿ. ಇದನ್ನು 3 ದಿನಗಳ ಕಾಲ ನಿಮ್ಮ ಹತ್ರ ಇಟ್ಕೊಂಡು ನಂತರ ಹರಿಯುವ ನೀರಿಗೆ ಬಿಟ್ಟು ಬನ್ನಿ. ಈ ಒಂದು ತಂತ್ರ ಬಹಳಷ್ಟು ಪವರ್ಫುಲ್ ಅಂತ ಹೇಳಿದರೆ ತಪ್ಪಾಗಲ್ಲ. ಅದೇ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ.